ಎರಡನೇ ಅವಧಿಯ ಒಂದು ವರ್ಷವನ್ನು ಪೂರ್ಣಗೊಳಿಸಿದೆ. ಎರಡನೇ ಅವಧಿಯ ಒಂದು ವರ್ಷದಲ್ಲಿ ಹತ್ಯೆ, ಆತ್ಮಹತ್ಯೆ, ಲೂಟಿ ಇದು ಸರ್ವಕಾಲಿಕ ದಾಖಲೆಯನ್ನು ಮೀರಿಸಿದೆ. ಒಂದು ಕಾಲದಲ್ಲಿ ಬಿಹಾರ ರಾಜ್ಯ ಅರಾಜಕತೆಗೆ, ಗೋಂಡಾ ರಾಜ್ಯಕ್ಕೆ ಹೆಸರಾಗಿತ್ತು. ಕರ್ನಾಟಕವನ್ನು ಚಂದನವನ, ನಂದನವನ, ಸರ್ವಜನಾಂಗದ ಶಾಂತಿಯ ತೋಟ ಅಂತ ಕರೀತಾ ಇದ್ರು. ಆದರೆ ಕರ್ನಾಟಕದಲ್ಲಿ N C R B, National Crime Research Bureau report ಪ್ರಕಾರನೇ ಕಳೆದ ನಾಲ್ಕು ತಿಂಗಳಲ್ಲಿ ನಾನ್ನೂರ ಐವತ್ತಕ್ಕೂ ಹೆಚ್ಚು ಕೊಲೆಗಳು ನಡೆದಿದ್ದಾವೆ. ಆತ್ಮಹತ್ಯೆ, ಅದು ರೈತರ ಆತ್ಮಹತ್ಯೆನೇ ಒಂದು ದಾಖಲೆ ಆಗಿದೆ. ಏಳ್ನೂರಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೊಲೆ ಮಾಡುವವರಿಗೆ, ಕೊಲೆಗಡುಕರಿಗೆ, ಕ್ರಿಮಿನಲ್ಗಳಿಗೆ ಭಯವೇ ಇಲ್ಲದೆ ನಿರ್ಭಯರಾಗಿ ಅವರು ತಮ್ಮ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಇತ್ತೀಚಿನ ಕೆಲವು ಘಟನೆಗಳು. ನೇಹಾ ಹಿರೇಮಠ್ ಹತ್ಯೆ ಆಯಿತು. ಹತ್ಯೆ ಆಗಿದ್ದು ಹಾಡು ಹಗಲು ಕಾಲೇಜಿನಲ್ಲಿ, ಸಾವಿರಾರು ಜನರ ಸಮ್ಮುಖದಲ್ಲಿ ಹಾಡು ಹಗಲೇ. ಅದೇ ಹುಬ್ಬಳ್ಳಿಯಲ್ಲಿ ಅದರ ನೆನಪು ಮಾಸೋದಕ್ಕೆ ಮುಂಚೆನೇ ಅಂಜಲಿ ಹತ್ಯೆ ಆಯಿತು. ಕೊಡಗಿನಲ್ಲಿ ಮೀನಾ ಅಂತಕ್ಕಂಥ ಹೆಣ್ಮಗಳನ್ನ ಕುತ್ತಿಗೆ ಕತ್ತರಿಸಿ ರುಂಡವನ್ನು ತೆಗೆದುಕೊಂಡೋಗಿ ಮರದ ಮೇಲೆ ಇಟ್ಟಿರ್ತಾರೆ. ಇದೇ ಯಾದಗಿರಿಯಲ್ಲಿ ರಾಕೇಶ್ ಹತ್ಯೆ ಆಯಿತು. ಇದ್ರ ಜೊತೆ ಜೊತೆಗೆ ಅರ್ಜುನ್ ಮಡಿವಾಳ, ನಾಗರಿಕ ಸಮಾಜ ತಲೆ ತಗ್ಗಿಸೋ ರೀತಿಯಲ್ಲಿ ವಿವಸ್ತ್ರಗೊಳಿಸಿ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ಕೊಟ್ಟು ಅದನ್ನು ವಿಡಿಯೋ ಮಾಡಿ ಹೊರಗಡೆ ಬಿಡ್ತಾರೆ.
ಅಂದರೆ ಎಲ್ಲಿದೆ ಕಾನೂನು ಸುವ್ಯವಸ್ಥೆ? ಕೊಲೆಗಡಕರು ನಿರ್ಭಯರಾಗಿದ್ದಾರೆ, ಜನಸಾಮಾನ್ಯರು ಭಯಭೀತರಾಗಿ ಬದುಕುವಂಥ ಸ್ಥಿತಿ ಇದೆ. ಕಿಡಿಗೇಡಿಗಳು, ಸಮಾಜಘಾತಕರು, ರೌಡಿಗಳು ಅವರು ಬಿಂದಾಸಾಗಿ ಅಟ್ಟಹಾಸ ಮೆರಿತಾ ಇದ್ದಾರೆ ರಸ್ತೆನಲ್ಲಿ. ಮಚ್ಚು, ಲಾಂಗು, ಚಾಕು, ಚೂರಿ ಹಾಡು ಹಗಲೇ ಜುಳಪಡಿಸ್ತಾ ಇದ್ದಾರೆ. ನಾವೆಲ್ಲ ಇದನ್ನ ಹಿಂದೆ ಕೋತ್ವಾಲ್ ರಾಮಚಂದ್ರನ್ ಕತೆ ಕೇಳ್ತಾ ಇದ್ವಿ. ಆ ಕೋತ್ವಾಲ್ ರಾಮಚಂದ್ರರ ಶಿಷ್ಯರ ಆಡಳಿತ ಹೀಗಿರುತ್ತೆ ಅನ್ನೋದು ನಮಗೆ ಈಗ ಅನುಭವಕ್ಕೆ ಬರ್ತಾ ಇದೆ. ಈ ಒಂದು ವರ್ಷದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸಿದ್ದು ಇವ್ರ ಸಾಧನೆ. ಸುರಕ್ಷತೆಗಾಗಿ ಜನ ಪೊಲೀಸ್ ಠಾಣೆಗೆ ಬರ್ತಾರೆ. ಈ ಆಡಳಿತದಲ್ಲಿ ಪೊಲೀಸ್ ಠಾಣೆಗೆ ಸುರಕ್ಷತೆ ಕೊಡಬೇಕಾದ ಪರಿಸ್ಥಿತಿ ಇದೆ. ಚನ್ನಗಿರಿ ಠಾಣೆ ಮುಂದೆ ಎರಡು ರಿಸರ್ವ್ ವ್ಯಾನು ಪೊಲೀಸ್ ಠಾಣೆಗೆ ಸುರಕ್ಷ ಸೆಕ್ಯೂರಿಟಿ ಕೊಡೋದಕ್ಕೆ, ಹುಬ್ಬಳ್ಳಿ ಠಾಣೆ ಮುಂದೆ ರಿಸರ್ವ್ ವ್ಯಾನು. ಇದು ಠಾಣೆಗೆ ಸುರಕ್ಷತೆ ಕೊಡಬೇಕಾದಂಥ, ಸೆಕ್ಯೂರಿಟಿ ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ಬೀದರ್ನಿಂದ ಹಿಡಿದು ಚಾಮರಾಜದ ನಗರದವರೆಗೆ ಕ್ಷುಲ್ಲಕ ಕಾರಣವನ್ನ ನೆಪವಾಗಿಟ್ಟುಕೊಂಡು ಹಲ್ಲೆ ಮಾಡ್ತಕ್ಕಂಥ, ಕೊಲೆ ಮಾಡ್ತಕ್ಕಂಥ, ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಸಂಚು ನಡೀತಾ ಇರೋದು ವ್ಯಕ್ತ ಆಗ್ತಾ ಇದೆ. ಇತ್ತೀಚೆಗೆ ರಸ್ತೆ ಮಧ್ಯದಲ್ಲಿ ಕಾರ್ ನಿಲ್ಲಿಸ್ಕೊಂಡಿದ್ರು ಅನ್ನೋದನ್ನು ಪ್ರಶ್ನೆ ಮಾಡಿದ ಕಾರಣಕ್ಕೆ ಮಂಡ್ಯದ ನಾಗಮಂಗಲ ತಾಲೂಕಿನ ಬೆಳ್ಳೂರಿನಲ್ಲಿ ಅಭಿಲಾಷ್ ಅನ್ನುವಂಥ ಯುವಕನನ್ನ ಒಂದು ಕೋಮಿನ ಸೋಕಾಲ್ಡು ಡಿ ಕೆ ಶಿವಕುಮಾರ್ ಅವರು ತಾವು ಕರೀತಾರಲ್ಲ ಬ್ರದರ್ಸ್ ಅಂತೇಳಿ, ಅವ್ರ ಬ್ರದರ್ಸು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಅವನು I C ಯುನಲ್ಲಿದ್ದಾನೆ ಅಭಿ ಅಭಿಲಾಷ್. ಮಂಗಳೂರಿನಲ್ಲಿ ಮಸೀದಿ ಖಾಲಿ ಇದ್ದಾಗಲೂ ರಸ್ತೆ ಮಧ್ಯದಲ್ಲಿ ಒಂದು ನಮಾಜ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿದಿದೆ. ಕರ್ನಾಟಕವನ್ನ ಬಿಹಾರದ ಒಂದು ಕಾಲದ ಮಾದರಿಯನ್ನಾಗಿ ಬದಲಾಯಿಸುವಂಥ ರೀತಿಯಲ್ಲಿ ಇವತ್ತು ರಾಜ್ಯದ ಆಡಳಿತ ನಡೀತಾ ಇದೆ ಅಂಥೇಳಿ ಅನ್ನಿಸ್ತಾ ಇದೆ.
ನಮ್ಮ ಮರಿಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಅವರು ನೋಡಿ, ಚಂದ್ರಶೇಖರ್ ಹತ್ಯೆ ಆತ್ಮಹತ್ಯೆ ಆಯಿತು. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿ ಕೆಲಸ ಮಾಡ್ತಿದ್ದಂಥ ಸೂಪರ್ಟೆಂಡೆಂಟ್ ಚಂದ್ರಶೇಖರ್ ಅವರು ಆರು ಪುಟಗಳ ಡೆತ್ ನೋಟ್ ಬರೆದಿದ್ದಾರೆ. ಆ ಡೆತ್ ನೋಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ನನ್ನ ಸಾವಿಗೆ ಕಾರಣ ಏನು, ಯಾರ್ಯಾರ ಕಾರಣ, ಮೌಖಿಕವಾಗಿ ಸಚಿವರ ಸೂಚನೆ, ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಪದ್ಮನಾಭು, ಲೆಕ್ಕಾಧಿಕಾರಿ ಪರಶುರಾಮ್, ಇಂಡಿಯನ್ ಯೂನಿಯನ್ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕಿ ಸುಚಿಸ್ಮಿತಾ, ಇವರ ಹೆಸರುಗಳನ್ನು ಉಲ್ಲೇಖ ಮಾಡಿ ಯಾವ್ಯಾವ ದಿನಾಂಕ ನಕಲಿ ಖಾತೆಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ ಮತ್ತು ಮಾಡಿದ್ದಾರೆ ಅನ್ನೋದನ್ನು ವಿವರವನ್ನು ತೆರೆದಿಟ್ಟಿದ್ದಾರೆ. ಉಲ್ಲೇಖ ಮಾಡಿ ಹೇಳ್ತಾರೆ, ನಾನು ಹೇಡಿಯಲ್ಲ, ಆದರೆ ಅಪಮಾನವನ್ನು ಸಹಿಸೋಕ್ಕಾಗ್ತಿಲ್ಲ, ನಾನು ಮಾಡಿದ ತಪ್ಪಿಗೆ ನನ್ನನ್ನು ತಪ್ಪಿತಸ್ಥನಾಗಿ ಮಾಡುವಂಥ ಸಂಚು ಮತ್ತು ಅಪಮಾನವನ್ನು ಸಹಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಅಪಮಾನವನ್ನು ಎದುರಿಸಲಾರದೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂಥ ವಿಚಾರವನ್ನು ಮುಂದಿಟ್ಟು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ನೀವೇ ಯೋಚನೆ ಮಾಡಿ, ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಪ್ರಭಾವಿಗಳ ಕೈ ಚಳಕ ಇಲ್ಲದೆ, ಕೈವಾಡ ಇಲ್ಲದೆ ಸಾಧ್ಯನಾ? ಮೌಖಿಕವಾಗಿ ಸೂಚನೆ ಕೊಟ್ಟಿದ್ದಾರೆ ಸಚಿವರು ಅಂತ ಹೇಳಿದ ಮೇಲೂ ಕೂಡ ಸಚಿವರನ್ನ ನಿರ್ದೋಷಿ ಅಂಥೇಳಿ ಸರ್ಟಿಫಿಕೇಟ್ ಕೊಡಕ್ಕೆ ಬರುತ್ತಾ? ಆತ್ಮಹತ್ಯೆ ಮಾಡಿಕೊಂಡ ನಂತರ ಇಪ್ಪತ್ತೆಂಟು ಕೋಟಿ ರೂಪಾಯಿ ವಾಪಸ್ಸು ರಾಜ್ಯದ ಹುಜೂರ್ ಯಾವ್ದೋ ಹುಜೂರ್ ಖಾತೆಗೆ ವಾಪಸ್ ಬಂದಿದೆಯಾ? ಅದು ವಾಪಸ್ ಹಾಕ್ತವ್ರು ಯಾರು? ಇದನ್ನೆಲ್ಲ ನೋಡಿದಾಗ ಸರ್ಕಾರಿ ಲೂಟಿ ಅನ್ನೋದು ಸ್ಪಷ್ಟವಾಗುತ್ತೆ. ಅದರಲ್ಲೂ ಪರಿಶಿಷ್ಟ ಪಂಗಡದ ಜನರ ಕಲ್ಯಾಣಕ್ಕೆ ಉಪಯೋಗ ಆಗಬೇಕಾದಂಥ ಹಣ ಇದು. ಗಂಗಾ ಕಲ್ಯಾಣ ಬೋ ಬೋರ್ವೆಲ್ ಕೊರಿಬೇಕಿತ್ತು, ಭೂ ಒಡೆತನ ಯೋಜನೆಯ ಅಡಿಯಲ್ಲಿ ಭೂಮಿ ಖರೀದಿಗೆ ಸಹಾಯಧನ ಕೊಡಬೇಕಾಗಿದ್ದ ಹಣ, ಹಣ ಖರೀದಿಗೆ ಸಹಾಯಧನ ಕೊಡಬೇಕಾದಂಥ ಹಣ, ಈ ಹಣದ ದುರುಪಯೋಗ ಆಗಿರೋದು. ಬಹುಶಃ ಚಂದ್ರಶೇಖರನ್ ಬೆಳಕು ಚೆಲ್ಲದೆ ಇದ್ದರೆ ಈ ಹಗರಣ ಹೊರಗೆ ಬರ್ತಿರ್ಲಿಲ್ಲ.
ಇಷ್ಟಾದ್ಮೇಲೂ ಕೂಡ ತಕ್ಷಣ ಪ್ರತಿಕ್ರಿಯಿಸುವಂಥ ಮರಿಕಲ್ಗೆ ಅವರು ಬಾಯೇ ಬಿಟ್ಟಿಲ್ಲ. ಹಿಂದೆ ಸಂತೋಷ್ ಪಾಟೀಲ್ ಒಬ್ಬ ಗುತ್ತಿಗೆದಾರ, ಬೆಳಗಾಂ ಜಿಲ್ಲೆಯವರು, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ನಾಲ್ಕು ಕೋಟಿ ರೂಪಾಯಿ ಕೆಲಸವನ್ನು ಮಾಡಿಸಿರ್ತಾರೆ ಯಾರೋ ಮೌಖಿಕವಾಗಿ ಹೇಳಿ. ಈಶ್ವರಪ್ಪನವ್ರು ಹೇಳಿ ಮಾಡಿಸಿದ್ದಲ್ಲ, ಯಾರೋ ಲೋಕಲ್ ಲೀಡರ್ಸು ಮೌಖಿಕವಾಗಿ ಹೇಳಿ ಮಾಡಿಸಿರ್ತಾರೆ. Without tender, without work order, without agreement. ಕಾನೂನು ಪ್ರಕಾರ ತುರ್ತು ಕಾಮಗಾರಿ ಐವತ್ತು ಸಾವಿರ ರೂಪಾಯಿನೋ ಒಂದು ಲಕ್ಷ ರೂಪಾಯಿನೋ ಇಂಥ ಕಾಮಗಾರಿ ಹೊರತುಪಡಿಸಿದರೆ ಕೋಟ್ಯಾಂತರ ರೂಪಾಯಿ ಕೆಲಸವನ್ನು ವಿತೌಟ್ ಟೆಂಡ್ರ್ ಮಾಡೋಂಗೆ ಇಲ್ಲ. ಯಾರ ಮಾತು ಕೇಳಿ ಮಾಡಿದ್ರು ಮಾಡಿಬಿಟ್ರು. ಆಮೇಲೆ ಒತ್ತಡ ಹಾಕಿದ್ರು. ಅವರ ಅವರ ಆಪಾದನೆ ಮಾಡಿದ್ರು, ಗ್ರಾಮೀಣಾಭಿವೃದ್ಧಿ ಸಚಿವರ ಸಿಬ್ಬಂದಿಯೊಬ್ಬರು ನಮ್ಮ ಹತ್ರ ಹಣಕ್ಕೆ ಡಿಮಾಂಡ್ ಮಾಡಿದ್ರು ಅಂತೇಳಿ. ಸಚಿವರು ಅಂತಲೂ ಅವ್ರು ಹೇಳಿರಲಿಲ್ಲ. ಆಮೇಲೆ ಒಂದು ಆರೇಳು ತಿಂಗಳ ನಂತರ ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಕೇಸ್ನ ಸಂದರ್ಭದಲ್ಲಿ ಅವತ್ತಿನ ವಿರೋಧ ಪಕ್ಷದ ನಾಯಕರು, ಇವತ್ತಿನ ಮುಖ್ಯಮಂತ್ರಿ ಅವರು ಪತ್ರಿಕಾಗೋಷ್ಠಿ ಕರೆದು ಹೇಳ್ತಾರೆ, ಇದು ಆತ್ಮಹತ್ಯೆ ಅಲ್ಲ, ಕೊಲೆ, ಈಶ್ವರಪ್ಪನವರೇ ಈ ಸಾವಿಗೆ ಕಾರಣ, ಅವ್ರ ಮೇಲೆ ಕೊಲೆ ಮೊಕದ್ದಮೆ ಹಾಕಬೇಕು, ಭ್ರಷ್ಟಾಚಾರದ ಮೊಕದ್ದಮೆಯನ್ನು ದಾಖಲಿಸಬೇಕು, ಅವ್ರನ್ನ ತಕ್ಷಣದಿಂದ ಸಂಪುಟದಿಂದ ವಜಾ ಮಾಡಬೇಕು. ಅದು ಟೆಂಡ್ರೇ ಕರೀದಲೇ ಮಾಡಿದ ಕೆಲಸ. ಇದು ಇಲಾಖೆ ಒಳಗೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಪರಿಶಿಷ್ಟ ಪಂಗಡದ ಹಣದ ದುರುಪಯೋಗ, ನಕಲಿ ಖಾತೆಗೆ ಹಣ ವರ್ಗಾವಣೆ. ಮಾನ್ಯ ಮುಖ್ಯಮಂತ್ರಿಗಳು ಎರಡು ದಿನ ಕಸರತ್ತು ಮಾಡ್ತಾರೆ, ಇಪ್ಪತ್ತಾರು ಇಪ್ಪತ್ತೇಳು ಎರಡು ದಿನ ಇದನ್ನ ಹೊರಗೆ ಬರದಂತೆ ನೋಡ್ಕೊಳ್ಳೋಕ್ಕೆ. ಯಾವಾಗ ವಿವರವಾದ ಡೆತ್ ನೋಟ್ ಸಿಗುತ್ತೋ ಆಗ ಇದು ಹೊರಗಡೆ ಬರುತ್ತೆ ಹಗರಣ. ತನ್ನ ಗೃಹ ಕಚೇರಿಯಲ್ಲಿ ಕರೆದು ಸಭೆ ನಡೆಸ್ತಾರೆ. ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ, ನೀವು ಅವತ್ತು ಈಶ್ವರಪ್ಪನವ್ರ ರಾಜೀನಾಮೆಗೆ ಒತ್ತಾಯಿಸಿದ್ರಿ, ನೀವು ಡಿ ಕೆ ಶಿವಕುಮಾರ್ ಅವರು, ಬಿ ಕೆ ಹರಿಪ್ರಸಾದ್ ಅವರು, ರಾಮಲಿಂಗಾರೆಡ್ಡಿ ಅವರು, ಎ ಐ ಸಿ ಸಿಯ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸುರ್ಜೇವಾಲ್ ಅವರು ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ರಿ.
ಈಗ ನೀವು ಯಾಕಿನ್ನೂ ನಾಗೇಂದ್ರ ಅವರನ್ನು ಸಂಪುಟದಲ್ಲಿ ಇಟ್ಕೊಂಡಿದ್ದೀರಿ? ಯಾಕೆ ಇಡೀ ಹಗರಣವನ್ನು ಮುಚ್ಚಾಕುವಂಥ ಸಂಚು ನಡೆಸ್ತಾ ಇದ್ದೀರಿ? ಯಾಕೆ ಇನ್ನೂ ಕೊಲೆ ಮೊಕದ್ದಮೆಯನ್ನು ದಾಖಲಿಸಿಲ್ಲ? ಯಾಕೆ ಅಟ್ರಾಸಿಟಿ ಕೇಸ್ನ ಅಪ್ಲೈ ಮಾಡಿಲ್ಲ? ಭ್ರಷ್ಟಾಚಾರ ಮತ್ತು ಅಕ್ರಮಕ್ಕೆ ಸಂಬಂಧಿಸಿದಂತೆ ಕೇಸನ್ನು ಯಾಕೆ ದಾಖಲಿಸಿಲ್ಲ? ನನಗೆ ಸಂಶಯ ಇದೆ, ಈ ಹಣದಲ್ಲಿ ಕಾಂಗ್ರೆಸ್ ಪಾರ್ಟಿಗೂ ಪಾಲು ಹೋಗಿದೆ. ಚುನಾವಣೆ ನಡೆಸೋದಕ್ಕೆ ಈ ರೀತಿ ಯಾವ್ಯಾವ ನಿಗಮಗಳಿಂದ ನಕಲಿ ಖಾತೆಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೋ ತನಿಖೆ ಆಗಬೇಕಾದ ಅವಶ್ಯಕತೆ ಇದೆ. ಯಾಕೆಂದರೆ ಕರ್ನಾಟಕದ ಚುನಾವಣೆ ಮಾತ್ರ ನೋಡ್ಕೊಳ್ಳೋ ಜವಾಬ್ದಾರಿ ಇವ್ರಿಗೆ ಇರಲಿಲ್ಲ. ಕರ್ನಾಟಕದ ಜೊತೆಗೆ ಎ I C ಸಿಗೂ ಇವರು ಹಣ ಒದಗಿಸಬೇಕಾಗಿರುವಂಥ ಜವಾಬ್ದಾರಿ ಇವರಿಗಿತ್ತು. ಕರ್ನಾಟಕವನ್ನು ಎ ಟಿ ಎಂ ಮಾಡಿಕೊಂಡಿದೆ ಕಾಂಗ್ರೆಸ್ ಪಾರ್ಟಿ. ಹಾಗಾಗಿ ನನಗೆ ಸಂಶಯ ಬರ್ತಾ ಇದೆ, ಇವರು ಇನ್ನೂ ಮಂತ್ರಿಯನ್ನ ವಜಾ ಮಾಡದೇ ಇರೋದನ್ನ ನೋಡಿದಾಗ, ಕೊಲೆ ಮೊಕದ್ದಮೆಯನ್ನು ದಾಖಲಿಸದೇ ಇರೋದನ್ನು ನೋಡಿದಾಗ, ಒಳಗೆ ರಾಜಿ ಪಂಚಾಯಿತಿ ಮಾಡುವಂಥ ಸಂಚು ನಡೆಸ್ತಿರೋದನ್ನು ನೋಡಿದಾಗ ಇವರೆಲ್ಲರೂ ಇದರ ಹಗರಣದಲ್ಲಿ ಪಾಲ್ದಾರರಾಗಿದ್ದಾರೆ ಅಂತಕ್ಕಂಥ ಸಂಶಯ ನನಗೆ ಬರ್ತಾ ಇದೆ. ಅದಕ್ಕಾಗಿ ಇಡೀ ತನಿಖೆಯನ್ನು ಹಾಲಿ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೆಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ನೀವು ಅವತ್ತು ಆಪಾದನೆ ಮಾಡಿದ್ರಿ ಇದು ಕೊಲೆ ಅಂತ. ಈ ಅವತ್ತು ಸಂತೋಷ್ ಪಾಟೀಲ್ ಪ್ರಕರಣದಲ್ಲಿ ಆತ್ಮಹತ್ಯೆ ಅಲ್ಲ. ಈಗ ಇಲಾಖೆ ಇರುವಂಥ ಒಬ್ಬ ಅಧೀಕ್ಷಕ, ಅದು ಪ್ರಶಸ್ತಿ ಪಡೆದಂಥ ಅಧೀಕ್ಷಕ, ಹಿಂದೆ ಸೇವಾ ಉತ್ತಮ ಸೇವೆಗಾಗಿ ಪ್ರಶಸ್ತಿ ಪಡೆದಂಥ ಅಧೀಕ್ಷಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಹಾಗಾದ್ರೆ ಈ ಆತ್ಮಹತ್ಯೆ ಅಲ್ಲ, ಇದು ಕೊಲೆ. ನಿಮ್ಮ ಸರ್ಕಾರದ ಭ್ರಷ್ಟಾಚಾರದ ಕಾರಣದಿಂದಾಗಿ ಅವನು ಆತ್ಮಹತ್ಯೆ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇದನ್ನು ಕೊಲೆ ಮೊಕದ್ದಮೆಯನ್ನೇ ದಾಖಲಿಸಿ ತನಿಖೆ ನಡೆಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಒಕ್ಕಲಿಗ ನಾಯಕರನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣ ಏನಂತಂದರೆ, ಡಿ ಕೆ ಶಿವಕುಮಾರ್ ಎಲ್ಲ ಒಕ್ಕಲಿಗ ಮತಗಳನ್ನೆಲ್ಲ ಆ ಕಡೆ ತಮ್ಮ ಬುಟ್ಟಿಗೆ ಹಾಕ್ಕೊಂಡಿರೋದ್ರಿಂದನೇ ಒಕ್ಕಲಿಗ ನಾಯಕರನ್ನ ಹೈಕಮಾಂಡು ಅಥವಾ ಕರ್ನಾಟಕದ ಕಮಾಂಡು ನಿರ್ಲಕ್ಷ್ಯ ಮಾಡ್ತಾ ಇದೆ.
ನೋಡಿ, ನಾವೆಲ್ಲ ರಾಜಕಾರಣಕ್ಕೆ ಬಂದಿದ್ದು ಹಿಂದುತ್ವದ ಕಾರಣಕ್ಕೆ.
ರಾಜಕಾರಣಕ್ಕಾಗಿ ಹಿಂದುತ್ವ ಅಲ್ಲ, ಹಿಂದುತ್ವದ ಕಾರಣಕ್ಕೆ ನಾವು ರಾಜಕಾರಣಕ್ಕೆ ಬಂದಿದ್ದು. ನಾವೆಲ್ಲ ರಾಜಕಾರಣಕ್ಕೆ ಬಂದಾಗ ಗ್ರಾಮ ಪಂಚಾಯಿತಿಯಲ್ಲೂ ನಮ್ಮ ಪಾರ್ಟಿ ಅಧಿಕಾರದಲ್ಲಿ ಇರಲಿಲ್ಲ. ನಾವು ಸಿದ್ಧಾಂತದ ಕಾರಣಕ್ಕೆ ರಾಜಕಾರಣಕ್ಕೆ ಬಂದಿದ್ದೇವೆ. ಕೆಲವು ಸಂಗತಿಗಳನ್ನು ನಿಮ್ಮ ನಡುವೆ ನಾವು ಹಂಚ್ಕೊಳ್ಳೋಕ್ಕಾಗಲ್ಲ. ಕೆಲವು ನಮ್ಮ ಪಕ್ಷದ ಒಳಗೆ ಮಾತಾಡಬೇಕಾಗಿರುವಂಥ ವಿಷಯಗಳಿದ್ದಾವೆ, ಪಕ್ಷದ ವೇದಿಕೆ ಒಳಗೆ ನಾನು ಮಾತಾಡ್ತೀನಿ.